ಇನ್ನು ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ನಡೀತಾ ಇದೆ? ಈಗ ಆರಾರು ಕಡೆಗೆ ಏನು ಹೋದ್ರಲ್ಲ, ಅಲ್ಲಿ 6 ಕಡೆಗೂ ಕೂಡ ಬುರುಡೆಗಳು ಸಿಕ್ಕಿವೆ ಅಂತ. ಅವೆಲ್ಲವೂ ಕೂಡ ಪುರುಷರ ಬುರುಡೆಗಳು. SIT ಮತ್ತಷ್ಟು ಚುರುಕಾಗಿ ಮಾಡ್ತಾ ಇದೆಯಂತೆ. ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿವೆ ಅನ್ನುವಂಥ ಮಾತು. ಬಂಗ್ಲೆಗುಡ್ಡದಲ್ಲಿ 7 ಸ್ಥಳಗಳಲ್ಲಿ 7 ತಲೆ ಬುರುಡೆಗಳು. ಈ ಎಲ್ಲ ಬುರುಡೆಗಳು ಪುರುಷರದ್ದು ಅಂತ ವೈದ್ಯರು ಹೇಳಿದ್ದಾರೆ. ಮೇಲ್ನೋಟಕ್ಕಿದು ಪುರುಷರ ಬುರುಡೆ ಅಂತ ವೈದ್ಯರು ಹೇಳಿದ್ದಾರೆ. ಮಹಜರು ಸಂದರ್ಭದಲ್ಲಿ SIT ತಂಡದಲ್ಲಿದ್ದಂಥ ಪುರುಷರು ಹೇಳಿದ್ದಾರೆ, ಇಲ್ಲ ಯಾರ ಕಾರು ಕೂಡ ಪುರುಷರ ಬುರುಡೆಗಳಿವು ಅಂತ. ಆದರೆ SIT ಅದನ್ನು ಅಧಿಕೃತವಾಗಿ ಹೇಳಬೇಕು. ಯಾರನ್ನೂ ಕರ್ಕೊಂಡು ಹೋಗದನೆ, ಉಪವಿಭಾಗಾಧಿಕಾರಿಗಳು ಕೂಡ ಇಲ್ದನೇ, ಎಲ್ಲ ಸಂದರ್ಭದಲ್ಲೂ ಕೂಡ AC ಅವರು ಇರಲೇಬೇಕಿತ್ತು. ಅದಿಲ್ದನೇ ಅವ್ರು ಇಲ್ದನೇ ಕರ್ಕೊಂಡೋಗಿ ಈ ಬುರುಡೆಗಳನ್ನು ಆದ್ಕೊಂಡು ಬಂದಿದ್ದು. ಬುರುಡೆ ಮತ್ತು ಅಸ್ಥಿಪಂಜರ UB Ayyappa ಅವರದ್ದ ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಸ್ಥಿತಿನಲ್ಲಿ, ಹಗ್ಗ ಬಟ್ಟೆ ಅದು ಮರಕ್ಕಟ್ಟಿ ಅಂಥ ಸ್ಥಿತಿನಲ್ಲಿ ಅಯ್ಯಪ್ಪ ಅನ್ನುವಂಥ ವ್ಯಕ್ತಿದು ಅನ್ನುವಂಥದ್ದು ಬಹುತೇಕ ಗೊತ್ತಾಗಿದೆ. ಅಂತಿಮವಾಗಿ FSL ವರದಿ ಇದನ್ನು ಹೇಳಬೇಕು, ಯಾಕಂದರೆ ಅಷ್ಟು ಸುಲಭವಾಗಿ ಒಂದು ನಿರ್ಧಾರಕ್ಕೆ ಬರಲ್ಲ. DNA ಪರೀಕ್ಷೆಗಳು ಕೂಡ ಆಗುತ್ತವೆ. ಅಯ್ಯಪ್ಪ ಅವ್ರ ಫೋಟೋವನ್ನು ತೋರಿಸ್ತಾ ಇದ್ದೀವಿ. ನಾನು ಹಿಂದಿನಿಂದಲೂ ಕೂಡ ಹೇಳ್ತಾ ಇದ್ದೀನಿ, ಈ ಕೆಲವರಿಗೊಂಥರ ಈ ಹುಚ್ಚಿರುತ್ತೆ, ಈ ಕ್ಷೇತ್ರಗಳಿಗೆ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು, ಸಾಯೋದು, ಅಲ್ಲಿಂದ ಮುಕ್ತಿ ಸಿಗುತ್ತೆ ಅಂತ. ಅದರಲ್ಲೂ ಏನು ಅಂತಂದರೆ ಈ ಸಪ್ತ ಮೋಕ್ಷದಾಯಕ ನಗರಗಳು ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಈ ಈ ಈ ಕ್ಷೇತ್ರಗಳಿದಾವಲ್ಲ, ಇಲ್ಲೆಲ್ಲ ಸಾಯುವಂಥವ್ರ ಸಂಖ್ಯೆ ಜಾಸ್ತಿ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಜಾಗೃತಿ ಮೂಡಿಸುವಂಥ ಪ್ರಯತ್ನಗಳಾಗಿದೆ. ಹಾಗೆ ಧರ್ಮಸ್ಥಳದಲ್ಲೂ ಕೂಡ, ಅಂದರೆ ಸತ್ತಿರರೆಲ್ಲರೂ ಕೂಡ ಹಾಗಾದರೆ ಮುಕ್ತಿಗೋಸ್ಕರನೇ ಸತ್ರ ಅಲ್ಲ, ಅದರ ಬಗ್ಗೆ ತನಿಖೆ ಆಗಬೇಕು. ಯಾವುದೇ ಸಾವಿಗಾದರೂ ನ್ಯಾಯ ಸಿಗಬೇಕು. ಆದರೆ ಆ ನ್ಯಾಯದ ಹೆಸರಲ್ಲಿ ಅನಗತ್ಯವಾದಂಥ ಆರೋಪ ಪ್ರತ್ಯಾರೋಪಗಳಾಗಬಾರ್ದು, ಕ್ಷೇತ್ರಕ್ಕೆ ಮಸಿ ಬಳಿಯುವಂಥ ಪ್ರಯತ್ನಗಳಾಗಬಾರ್ದು ಅಷ್ಟೇ. ತನಿಖೆ ಬೇಕಾದ್ದು ಮಾಡಲಿ, ಸತ್ಯ ಏನಿದೆ ಅದು ಜಗತ್ತಿಗೆ ಅನಾವರಣ ಆಗಲಿ.